ಮಾವು ಬೆಳೆಗಾರರಿಗೆ ರುಚಿಯಾಗಬೇಕಾದಂತಹ ಮಾವಿನಕಾಯಿ ಹುಳಿಯಾಗಿ ಮಾರ್ಪಟ್ಟು 365 ದಿನ ರೋಗಗಳಿಂದ, ಪ್ರಕೃತಿ ವಿಕೋಪಗಳಿಂದ ರಕ್ಷಣೆ ಮಾಡಿಕೊಂಡು ಬಂದಿರುವಂತಹ ಕೋಲಾರ ಜಿಲ್ಲೆಯ ಮಾವು ಬೆಳೆಗಾರರಿಗೆ ಏನು ಅಲ್ಪ ಸ್ವಲ್ಪ ಏನು ಫಸಲು ಬಂದಿದ್ದರೂ ಸಹ ಮಾರುಕಟ್ಟೆಯಲ್ಲಿ ಬೆಲೆ ಇಲ್ಲದೆ, ಬೆಲೆ ಸಂಪೂರ್ಣವಾಗಿ ಕುಸಿತದಿಂದ ನೋಸೆಯಲ್ಲಿಂದ ಯಾವುದು 1ರಿಂದ 1,000, 2,000, 3,000 ರೂಪಾಯಿಗೆ ಇವತ್ತು ಮಾರಾಟವಾಗ್ತಾ ಇದ್ರೂ ಆ ಮಾವು ಬೆಳೆಗಾರರ ಒಂದು ಸಮಸ್ಯೆಯನ್ನು ಗಂಭೀರವಾಗಿ ಕೇಂದ್ರ ಮತ್ತು ರಾಜ್ಯ ಸರ್ಕಾರ ಪರಿಗಣಿಸಿಲ್ಲ ಅಂತೇಳಿ ರಾಜ್ಯ ರಾಷ್ಟ್ರೀಯ ಹೆದ್ದಾರಿಗಳು ಬಂದಾಯಿತು, ಮಾವನ್ನು ಸುರಿದಿದ್ದು ಆಯಿತು, ತಾಲೂಕುಗಳು ಬಂದಾಗಿದ್ದು ಆಯಿತು. ನಿರಂತರವಾಗಿ ನಮಗೆ ನಮ್ಮ ಬೆವರಿಗೆ ತಕ್ಕಂತೆ ರೈತರಿಗೆ ಮಾವಿನ ಬೆಳೆಗೆ ಬೆಂಬಲ ಬೆಲೆ ಘೋಷಣೆ ಮಾಡಿ ಅಂತೇಳಿ ಜನಪ್ರತಿನಿಧಿಗಳನ್ನು, ಸರ್ಕಾರಗಳನ್ನು ಒತ್ತಾಯ ಮಾಡ್ತಾನೇ ಇದ್ದೀವಿ. ಆದರೆ ಮಾನ್ಯ ಕೇಂದ್ರ ಮಂತ್ರಿಗಳಾದಂತಹ ಕುಮಾರಸ್ವಾಮಿಯವರ ಒಂದು ಮನವಿಗೆ ಸ್ಪಂದಿಸಿದಂತಹ ಕೇಂದ್ರ ಸರ್ಕಾರ ಪ್ರತಿ ಕ್ವಿಂಟಾಲ್ಗೆ 1,616 ರೂಪಾಯಿ ಅನ್ನು ಆರ್ಥಿಕ ನೆರವು ನೀಡುವ ಮುಖಾಂತರ 2,50,000 ಮೆಟ್ರಿಕ್ ಟನ್ ಮಾವು ಖರೀದಿಗೆ ಆರ್ಥಿಕ ನೆರವನ್ನು ಕೇಂದ್ರ ಸರ್ಕಾರ ನೀಡಿದೆ. ಅದರಂತೆ ಈ ಕೂಡಲೇ ರಾಜ್ಯ ಸರ್ಕಾರವೂ ಸಹ ಈ ಒಂದು ಮಾವು ಬೆಳೆಗಾರರ ರಕ್ಷಣೆಗೆ ಕೇಂದ್ರ ಸರ್ಕಾರಂತೆ ರಾಜ್ಯ ಸರ್ಕಾರವು ಬೆಂಬಲ ಬೆಲೆ ಇವತ್ತೇ ಘೋಷಣೆ ಮಾಡಲೇಬೇಕು. ಯಾಕಂದರೆ ಈಗಾಗಲೇ 75% ಮಾವು ಎಲ್ಲ ತೋಟದಿಂದ ಕಿತ್ತು ಏನು ಮಾರ್ಕೆಟ್ಗೆ ಹಾಕಿದರೆ ಇನ್ನಿರೋದು ತೋತಾಪುರಿ ಇನ್ನು 25ರಿಂದ 30% ಮಾತ್ರ ಇದೆ. ಆ 30%ಗೂ ಸಹ ರಾಜ್ಯ ಮತ್ತು ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರ ಈಗಾಗಲೇ ಘೋಷಣೆ ಮಾಡಬೇಕು. ಅದರ ಜೊತೆಗೆ ಈ ಒಂದು ಸರ್ಕಾರಗಳು ರೈತರ ಮತ್ತು ಮಾವು ಬೆಳೆಗಾರರ ಸಂಕಷ್ಟಕ್ಕೆ ಸ್ಪಂದಿಸಿ ಏನು ಇವತ್ತು ಬೆಂಬಲ ಬೆಲೆ ಘೋಷಣೆ ಮಾಡ್ತಾ ಇದ್ದೀರಾ, ಆ ಘೋಷಣೆ ಮಾಡುವ ಬೆಂಬಲ ಬೆಲೆ ನೇರವಾಗಿ ರೈತರ ಖಾತೆಗೆ ಸೇರಬೇಕು. ಮಧ್ಯವರ್ತಿಗಳ ಹಾವಳಿಯನ್ನು ತಪ್ಪಿಸಲು ಪ್ರತಿ ಪಂಚಾಯಿತಿಗೊಂದು ಮಾವು ಪರಿಹಾರ, ಬೆಂಬಲ ಬೆಲೆ ಪರಿಹಾರ ನೀಡುವಂತಹ ಸಹಾಯವಾಣಿಯನ್ನು ಮಾನ್ಯ ಜಿಲ್ಲಾಧಿಕಾರಿಗಳು ಸ್ಥಾಪನೆ ಮಾಡುವ ಜೊತೆಗೆ ಪ್ರತಿ ತಾಲೂಕಿನಲ್ಲಿ ಈ ಮಾವು ಬೆಳೆಗಾರರ ರಕ್ಷಣೆಗೆ ಮತ್ತು ರೈತರಿಗೆ ಬೆಂಬಲ ಬೆಲೆಯಲ್ಲಿ ಯಾವುದೇ ವ್ಯತ್ಯಾಸ ಆಗದಂತೆ ತನಿಖೆ ಮಾಡಲು ವಿಶೇಷವಾದ ತಂಡವನ್ನು ರಚನೆ ಮಾಡಬೇಕಂತೇಳಿ ಈ ಮೂಲಕ ಮಾನ್ಯ ಜಿಲ್ಲಾಧಿಕಾರಿಗಳ ಮುಖಾಂತರ ಮಾನ್ಯ ಮುಖ್ಯಮಂತ್ರಿಗಳನ್ನು ನಾವು ಒತ್ತಾಯ ಮಾಡ್ತಾ ಇದ್ದೀವಿ. ಯಾಕಂದರೆ ದೇವರು ಕೊಟ್ಟರು ಪೂಜಾರಿ ವರ ಕೊಡಿಲ್ಲಲ್ಲ ಎಂಬ ಗಾದೆಯಂತೆ ಇವತ್ತು ರೈತರ ಕಷ್ಟಕ್ಕೆ ಇವತ್ತು ಸರ್ಕಾರ ಸ್ಪಂದಿಸಬೇಕಾದಂತಹ ಒಂದು ನಿರ್ಧಾರವನ್ನು ಸರ್ಕಾರ ತೆಗೆದುಕೊಳ್ಳಬೇಕು. ಯಾಕಂದರೆ ಅತಿ ಹೆಚ್ಚಾಗಿ ಮಾವು ಬೆಳೆಯುವಂಥ ಕೋಲಾರ ಜಿಲ್ಲೆಯ ರೈತರ ರಕ್ಷಣೆಯನ್ನು ಮಾಡುವ ಜೊತೆಗೆ ನಾವು ಮಾವು ಬೆಳೆಗಾರರ ರೈತರ ಪರ ಇದ್ದೇವೆ ಅಂತೇಳಿ ಮಾನ್ಯ ಜಿಲ್ಲಾಧಿಕಾರಿಗಳು ಮತ್ತು ಸರ್ಕಾರ ಈ ಮೂಲಕ ರೈತರಿಗೆ ಭರವಸೆ ನೀಡಬೇಕಂತೇಳಿ ಮಾನ್ಯರನ್ನು ಒತ್ತಾಯ ಮಾಡ್ತಾ ಇದ್ದೀವಿ.